ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ಕಾವ್ಯ. ಇದು ನಿಮ್ಮ ಪ್ರೀತಿಯ ಕಥಾಪ್ರಪಂಚ ಯೂಟ್ಯೂಬ್ ಚಾನಲ್. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಕಥೆನ ಕೇಳ್ತಿದ್ದೀರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹೃದಯದ ಒಡತಿ ಅಧ್ಯಾಯ 89. ಪ್ರಾಚಿ ಮುಂಬೈಗೆ ಹೋಗಿ 15 ದಿನಗಳಾಗಿತ್ತು. ದುಷ್ ಹಾಗೂ ಪ್ರಾಚಿ ಪರಸ್ಪರ ಕಾಲ್, ಮೆಸೇಜ್ ಯಾವುದೂ ಮಾಡಿರಲಿಲ್ಲ. ಪ್ರಾಚಿ ಪ್ರತಿಕ್ಷಣ ದುಷ್ ನೆನಪು ಕಾಡಿದರೂ ಅವನು ಬಂದು ಕರೆಯದೆ ಹೋಗಬಾರದೆಂಬ ನಿರ್ಧಾರಕ್ಕೆ ಬಂದಿದ್ದಳು. ಅಲ್ಲಿಯೇ ಕೂತು ಆನ್ಲೈನ್ ಮೂಲಕ ಮೀಟಿಂಗ್ಸ್ ಹ್ಯಾಂಡಲ್ ಮಾಡುತ್ತಾ ಆಫೀಸ್ ಸುಗಮವಾಗಿ ನಡೆಯುವಂತೆ ನೋಡಿಕೊಳ್ಳುತ್ತಿದ್ದಳು. ದುಷ್ ಕೂಡ ಇದಕ್ಕೆ ಹೊರತಾಗಿರಲಿಲ್ಲ. ಬೆಳಿಗ್ಗೆ ಬ್ರಷ್, ಟೂತ್ ಪೇಸ್ಟ್, ಒದ್ದೆ ಟವಲ್ ಹಾಕುವಾಗ, ಪ್ರತಿದಿನ ರೂಮ್ ಮೆಸ್ಸಿಯಾಗಿ ಇರುವಾಗ ಪ್ರಾಚಿಯ ಬೈಗುಳಗಳನ್ನು ಬಹಳವೇ ಮಿಸ್ ಮಾಡುತ್ತಿದ್ದ. ರಸ್ತೆಯಲ್ಲಿ ಯಾವುದಾದರೂ ಜೋಡಿ ತಬ್ಬಿ ಕೂತಿದ್ದರೆ, ಮೂವಿ ನೋಡುವಾಗ ರೊಮ್ಯಾಂಟಿಕ್ ಸೀನ್ಸ್ ಬಂದರೆ ಪ್ರಾಚಿಯ ಸಾಮೀಪ್ಯ ಕಾಡುತ್ತಿತ್ತು. ಕೆಲಸದವರನ್ನು ಬರುವುದು ಬೇಡ ಎಂದು ಪ್ರಾಚಿ ಹೇಳಿ ಹೋಗಿದ್ದರಿಂದ ಗೇಟ್ ಬಳಿ ವಾಚ್ಮ್ಯಾನ್ ಹಾಗೆ ವಾರಕ್ಕೊಮ್ಮೆ ಮನೆ ಸ್ವಚ್ಛ ಮಾಡಲಷ್ಟೇ ಒಬ್ಬಳು ಹೆಂಗಸು ಬರುತ್ತಿದ್ದಳು. ಒಂದು ವಾರದಲ್ಲಿ ಮನೆ ವಾಸನೆಯಿಂದ ತುಂಬಿರುತ್ತಿತ್ತು. ಆಫೀಸ್ ರೆಡಿಯಾಗಿ ಶೂ ಹಾಕಿಕೊಳ್ಳುತ್ತಿದ್ದವ ಹುಡುಕಿ ಕೆಲಸದ ಹೆಂಗಸು ಬಂದಿದ್ದಳು. ಸರ್, ನಾನು ಮುಂದಿನ ವಾರದಿಂದ ಕೆಲಸಕ್ಕೆ ಬರೋದಿಲ್ಲ. ಅಮ್ಮೋರು ಕರೆ ಮಾಡಿದ್ರೆ ಹೇಳಿಬಿಡಿ ಎಂದಿದ್ದಳು. ಯಾಕೆ, ಏನಾದರೂ ಸಮಸ್ಯೆನಾ? ಸಂಬಳ ಹೆಚ್ಚು ಕೊಡಬೇಕಾ? ಹಾಗಿದ್ರೆ ನೇರವಾಗಿ ಕೇಳಿ ಎಂದಿದ್ದ. ಇಲ್ಲ ಸರ್, ನೀವು ಸಂಬಳ ಹೆಚ್ಚಿಗೆ ಕೊಟ್ಟರೂ ನಾನು ಬರೋದಿಲ್ಲ. ಅಮ್ಮೋರಿದ್ದಾಗ ಮನೆ ಇಷ್ಟು ಕೊಳಕಾಗಿರ್ತಿರ್ಲಿಲ್ಲ. ಅವರೇ ಸ್ವಚ್ಛ ಮಾಡಿರೋರು. ಆದರೆ ಈಗ ಇಷ್ಟು ದೊಡ್ಡ ಮನೆ ತಿಪ್ಪೆಯಾಗಿ ಮಾರ್ಪಾಟಾಗಿದೆ. ಕಸವನ್ನು ತೆಗೆಯಬಹುದೇ ಹೊರತು ತಿಪ್ಪೆಯನ್ನಲ್ಲ. ಅಂದರೆ ನಿಮ್ಮ ಮೇಡಮ್ ರೀತಿ ನಾನೂ ಸ್ವಚ್ಛ ಮಾಡಿಕೊಡ್ಬೇಕಾ? ನಾನು ಮಾಡೋದಾದರೆ ನೀನು ಯಾಕೆ ಕೆಲಸಕ್ಕೆ ಬರಬೇಕು? ಸರ್, ನೀವು ಮಾಡಿ ಅಂತ ಹೇಳ್ತಿಲ್ಲ. ನಾವು ಕೆಲಸ ಮಾಡೋದು ಸಂಬಳಕ್ಕೋಸ್ಕರ ಅಷ್ಟೇ. ಆದರೆ ಅಮ್ಮೋರು ಮಾಡ್ತಿದ್ದಿದ್ದು ಈ ಮನೆಯ ಮೇಲಿನ ಪ್ರೀತಿಯಿಂದ. ಇಲ್ಲಿರೋ ಪ್ರತಿ ಮೂಲೆ, ಪ್ರತಿ ವಸ್ತುಗಳಂದರೆ ಅವ್ರಿಗೆ ಪ್ರಾಣ. ಅಷ್ಟು ಆಸ್ತಿಯಿಂದ ಇದನ್ನೆಲ್ಲ ರೆಡಿ ಮಾಡಿಸಿದ್ದಾರೆ. ದುಷ್ ಯೋಚಿಸಿದ್ದ. ಇವುಗಳನ್ನೆಲ್ಲ ಅವಳು ಕೊಂಡು ತಂದು ಇಷ್ಟಪಟ್ಟು ಮನೆಯನ್ನು ಅಲಂಕರಿಸಿದ್ದಾಳೆ. ಬಹುಶಃ ಅದಕ್ಕೆ ಏನೋ ನಾನು ಹೆಂಗೆಂಗೋ ರಫ್ ಆಗಿ ಬಳಸಿದರೆ ಅವಳಿಗೆ ಕೋಪ ಬರೋದು. ನಾನು ಯಾವತ್ತಾದರೂ ಮನೆಗೆ ಏನಾದರೂ ತಂದಿದ್ದರೆ ಅದರ ಬೆಲೆ ತಿಳಿಯುತ್ತಿತ್ತೇನೋ. ಬ್ರೋ ರೀತಿ ಇಲ್ಲ ಡ್ಯಾಡಿ ಅಂತೆ. ಅವಳತ್ತ ತಿರುಗಿದವ ನೀನಿನ್ನು ಹೊರಡು ಎಂದಿದ್ದ. ಆಫೀಸ್ ಬಂದವ ಕೆಲಸದಲ್ಲಿ ಮುಳುಗಿ ಸಂಜೆ ತಯಾರಾಗಿ ಸ್ನೇಹಿತರೊಟ್ಟಿಗೆ ಪಾರ್ಟಿಗೆಂದು ಹೋಗಿದ್ದ. ಇನ್ನೂ ಆಗಷ್ಟೇ ಪಾರ್ಟಿ ಶುರುವಾಗಿತ್ತು. ಅಷ್ಟರಲ್ಲಿ ಶಶಾಂಕ್ ಎಂಬುವವ ಎದ್ದು ಮನೆಗೆ ಹೊರಟಿದ್ದ.
ಲೋ ಶಶು, ಈಗ ತಾನೇ ಪಾರ್ಟಿ ಶುರುವಾಗಿದೆ, ಆಗಲೇ ಮನೆಗೆ ಹೋಗ್ತಿದ್ದೀಯಾ? ಏನಪ್ಪ ವಿಶೇಷ? ದುಷ್ ಛೇಡಿಸಿದ್ದ. ವಿಶೇಷ ಗಿಶೇಷ ಏನೂ ಇಲ್ಲ ಕಣೋ, ನನ್ನ ಹೆಂಡ್ತಿ ಸಂಜೆ ಸ್ವಲ್ಪ ಮೈ ಹುಷಾರಿಲ್ಲ, ಬೇಗ ಬನ್ನಿ ಅಂತಿದ್ಲು, ಹಾಗಾಗಿ ಹೊರಟೆ. ಗೈಸ್ ಕ್ಯಾರಿ ಆನ್ ಎಂದವ ಎದ್ದು ನಿಂತಿದ್ದ. ಮೈ ಹುಷಾರಿಲ್ಲ ಅಂದರೆ ಹಾಸ್ಪಿಟಲ್ ತೋರಿಸ್ಕೊತಾರೆ ಬಿಡೋ, ಅಷ್ಟಕ್ಕೆ ನೀನು ಯಾಕೆ? ಈ ಹೆಂಡ್ತೀರೇ ಹೀಗೆ, ಮಾತು ಕೇಳ್ತೀವಿ ಅಂದರೆ ತಲೆ ಮೇಲೇ ಸವಾರಿ ಮಾಡಿಬಿಡ್ತಾರೆ ಇನ್ನೊಬ್ಬ ಮಾತಾಡಿದ್ದ. ಅಷ್ಟು ಹಗುರವಾಗಿ ಮಾತಾಡಬೇಡ್ವೋ, ಶ್ರೀಮಂತರ ಮನೆ ಮಗಳು, ನನ್ನ ಲವ್ ಮಾಡಿ ಎಲ್ಲರನ್ನೂ ಬಿಟ್ಟು ಬಂದು ಇವತ್ತು ನನ್ನಂತೆ ಕೆಲಸಕ್ಕೆ ಹೋಗಿ ದುಡಿತಿದ್ದಾಳೆ. ಅವಳಿಗೇನು ಕರ್ಮನೋ ನನಗೋಸ್ಕರ ಸಂಬಳಕ್ಕಾಗಿ ಇನ್ನೊಬ್ಬರ ಬಳಿ ಕೈ ಚಾಚೋದಕ್ಕೆ? ಹೆಂಡತಿಯರಷ್ಟೇ ನಮ್ಮ ಮೇಲೆ ಡಿಪೆಂಡ್ ಆಗಿರಲ್ಲ, ಮೆಂಟಲಿ ನಾವು ಕೂಡ ಅವರಿಲ್ಲದೆ ದೊಡ್ಡ ಝೀರೋ ಅನ್ನೋದನ್ನು ಮೊದಲು ಅರ್ಥ ಮಾಡ್ಕೊಳ್ಳಿ. ಅವ್ರ ಜವಾಬ್ದಾರಿ ಹೊತ್ತು ಸರಿಯಾಗಿ ನಿಭಾಯಿಸದ ಮೇಲೆ ಹೆಂಡ್ತಿ ಯಾಕೆ ಬೇಕು? ತಂದೆ ತಾಯಿ ಮುಖ್ಯನೇ, ಆದರೆ ಹೆಂಡ್ತಿ ಅದಕ್ಕಿಂತ ಹೆಚ್ಚು ಮುಖ್ಯ. ನಮ್ಮ ಕೊನೆ ಉಸಿರಿರುವವರೆಗೂ ಜೊತೆಯಾಗಿರ್ತಾಳೆ. ಏಜಿದ್ದು ಕೈಯಲ್ಲಿ ದುಡ್ಡು ಇರುವವರೆಗೂ ಮಾತ್ರವೇ ಈ ಪಾರ್ಟಿ, ಪಬ್ಬು, ಫ್ರೆಂಡ್ಸ್, ಮಜಾ, ಎವ್ರಿಥಿಂಗ್. ಆಮೇಲೆ ಹೆಂಡ್ತಿನೇ ಎಲ್ಲ. ಟೈಮ್ ನೋಡಿದವ ಬಾಯ್ ಕಣ್ರೋ, ಲೇಟ್ ಆಗ್ತಿದೆ ಎಂದವ ಬೈಕ್ ಏರಿ ಹೊರಟು ಹೋಗಿದ್ದ. ಅವನ ಪ್ರತಿ ಮಾತುಗಳು ದುಷ್ ಕೆನ್ನೆಗೆ ಹೊಡೆದು ಬುದ್ಧಿ ಹೇಳಿದಂತಿತ್ತು. ಹೌದು, ಅವತ್ತು ಪ್ರಾಚಿನ ಪಿಕ್ ಮಾಡಬೇಕಾದ್ದು ನನ್ನ ಜವಾಬ್ದಾರಿ. ಪ್ರಾಚಿ ಏನೋ ಡ್ರೈವರ್ ಕಾಲ್ ಮಾಡಿ ಕರೆಸಿಕೊಂಡ್ಲು ಸರಿ, ಆದರೆ ಬೇರೆ ಹುಡುಗಿಯಾಗಿದ್ದು ನೈಟ್ ಅಲ್ಲೇ ಕಳೆಯೋ ಥರ ಆಗಿ ಏನಾದರೂ ಹೆಚ್ಚು ಕಡಿಮೆ ಆಗಿದ್ದರೆ? ಹಣೆಯಲ್ಲಿ ಬೆವರ ಸಾಲುಗಟ್ಟಿತ್ತು. ತಡಬಡಾಯಿಸಿ ಎದ್ದವ ಎಲ್ಲರೂ ಕರೆಯುತ್ತಿದ್ದರೂ ಕೇಳಿಸದವನಂತೆ ಕಾರ್ ಸ್ಟಾರ್ಟ್ ಮಾಡಿ ಮನೆಯತ್ತ ಇದ್ದ. ಮನೆಗೆ ಬಂದವ ಸೋಫಾ ಮೇಲೆ ಕೂತು ತಲೆ ಹಿಡಿದುಕೊಂಡಿದ್ದ. ಕಾಲು ನೆಲ ಸೋಕಿದ ಕಡೆಯೆಲ್ಲ ಧೂಳಿನಿಂದಾಗಿ ಹೆಜ್ಜೆ ಗುರುತುಗಳು ಮೂಡಿದ್ದವು. ಪ್ರಾಚಿ ಇದ್ದಾಗ ಹೊಳೆಯುತ್ತಿದ್ದ ಮನೆ ಹಾಳು ಕೊಂಪೆಯಂತಾಗಿತ್ತು. ಅದೆಷ್ಟು ಶುದ್ಧ ಮನಸ್ಸು ನನ್ನ ಪ್ರಾಚಿಯದು. ಆ ಮನಸ್ಸಿಗೆ ಎಷ್ಟು ಘಾಸಿ ಮಾಡಿದೆ. ಛೇ ಪಾಪ, ಅವಳು ನನ್ನಿಂದ ಏನನ್ನ ಬಯಸಿದಳು? ಹಣ, ಆಸ್ತಿ ನೆವರ್, ಬರೀ ಕಾಳಜಿ, ಪ್ರೀತಿ ಅಷ್ಟೆ. ಅವಳ ಸಣ್ಣ ಪುಟ್ಟ ಕೆಲಸದಲ್ಲಿ ಕೈ ಜೋಡಿಸಿದರೆ ಏನಾಗ್ತಿತ್ತು? ಮುಖ ತೊಳೆಯಲೆಂದು ಹೋದವ ಅಲ್ಲಿದ್ದ ಕೊಳೆ ಬಟ್ಟೆಗಳು, ಬಳಸಿ ಬಿಸಾಕಿದ್ದ ಇನ್ನರ್ ವೇರ್ಸ್ ತೊಳೆಯದೆ ವಾಸನೆ ಬಂದಿತ್ತು. ಹೊಟ್ಟೆ ತೊಳಸಿದಂತಾಗಿ ಹೊರಬಂದವ ಹಾಸಿಗೆಯ ಮೇಲೆ ಕೂತಿದ್ದ. ಸ್ವಲ್ಪ ಸಮಯಕ್ಕೆ ಮೈ ಕಡಿತ ಶುರುವಾದಾಗ ಪರಚಿಕೊಳ್ಳುತ್ತಾ ಎದ್ದು ನೋಡಿದರೆ ಬೆಡ್ ಮೇಲೆ ತಿಂಡಿ ತಿಂದು ಚೆಲ್ಲಿದ್ದರಿಂದ ಇರುವೆಯ ದಂಡೇ ಸೇರಿದೆ. ಅಲ್ಲಿಂದ ಓಡಿದವ ಕಿಚನ್ ಬಂದಿದ್ದ ನೀರು ಕುಡಿಯಲು. ಫಿಲ್ಟರ್ ಬಳಿ ಹೋದವ ಇಷ್ಟು ದಿನ ತೊಳೆಯದೇ ಇದ್ದ ನೀರು ಚಿಕ್ಕ ಹುಳುಗಳು ತೇಲುತ್ತಿದ್ದವು.
ತಲೆ ಕೆಟ್ಟಂತಾಗಿತ್ತು. ಅದೇ ಸಮಯಕ್ಕೆ ಮಾಧವಿ ಮಾತಾಡಿಸಲೆಂದು ಕಾಲ್ ಮಾಡಿದ್ದಳು. ಅಲ್ಲಿಂದ ಹೆಲೋ ಎಂದಿದ್ದಳಷ್ಟೆ. ಮಾಮ್, ಏನಕ್ಕೆ ಕಾಲ್ ಮಾಡಿದ್ರಿ? ನಿಮ್ಗೆ ಮಾಡೋದಕ್ಕೆ ಕೆಲಸ ಇಲ್ಲ ಅಂದರೆ ಹೋಗಿ ಲೇಡೀಸ್ ಕ್ಲಬ್ ಇಲ್ಲ ಪಾರ್ಲರಲ್ಲಿ ಗಂಟೆಗಟ್ಟಲೆ ಕೂರಿ. ಅದನ್ನು ಬಿಟ್ಟು ನನಗೆ ಕಾಲ್ ಮಾಡಿ ತಲೆ ತಿನ್ನಬೇಡಿ. ಅದೆಷ್ಟು ಇರಿಟೇಟ್ ಮಾಡ್ತೀರಾ ಮಾಮ್ ನೀವು? ಬ್ರೋಗಾದರೆ ಸಿಂಗಲ್ ಹ್ಯಾಪಿ ಲೈಫ್ ಲೀಡ್ ಮಾಡ್ತಿದ್ದಾನೆ. ಅವನಿಗೆ ನೀವು ಕಾಲ್ ಮಾಡಿ ತಲೆ ತಿನ್ನಲ್ಲ. ಆದರೆ ನನಗಾಗಿ ಲವ್ ಕೇರಿಂಗ್ ಅನ್ನೋ ಹೆಸರಲ್ಲಿ ಪ್ರಾಣ ತಿಂತೀರಾ? ಅದೇನಂತ ಬೆಳೆಸಿದ್ದೀರಾ ನೀವು ನನ್ನ? ಛೇ, ನೀವು ಒಳ್ಳೆ ತಾಯಿ ಅಲ್ಲ ಅಂತ ಈಗ ಅನ್ನಿಸ್ತಿದೆ. ಸ್ವಲ್ಪನೂ ಬೇರೆಯವರ ಫೀಲಿಂಗ್ಸ್ ಅರ್ಥ ಮಾಡಿಕೊಳ್ಳದೆ ಇರುವಂಥ ಕೆಟ್ಟದಾಗಿ ಬೆಳೆಸಿದ್ದೀರಾ. I hate you. ಮತ್ತೆ ಕಾಲ್ ಮಾಡಬೇಡಿ ಎಂದವ ಫೋನ್ ನೆಲಕ್ಕೆ ಕುಕ್ಕಿದ್ದ. ಮಾಧವಿ ಕಂಗಳು ತುಂಬಿದ್ದವು. ದುಷ್ ಎಂದರೆ ಅವಳಿಗೆ ಪ್ರಾಣಕ್ಕಿಂತಲೂ ಹೆಚ್ಚು. ಏನಂದ? ನಾನು ಇರಿಟೇಟ್ ಮಾಡ್ತೀನಾ? ಒಳ್ಳೆ ತಾಯಿ ಅಲ್ವಾ? ಪ್ರಾಣ ತಿಂತೀನಂತೆ, ನನ್ನನ್ನೇ ಹೇಟ್ ಮಾಡ್ತಾನಂತೆ. ಇದೆಲ್ಲ ನನಗಾಗಬೇಕಾದದ್ದೇ. ಗ್ರಂಥ್ ಅದೆಷ್ಟು ಪರಿತಪಿಸಿದ. ಆದರೆ ನಾನು ನಿಷ್ಠುರವಾಗಿ ದೂರ ಮಾಡಿದೆ. ತಲೆ ಮೇಲೆ ಕೂರಿಸಿಕೊಂಡ ಮಗ ಒಳ್ಳೆ ಬಹುಮಾನನೇ ಕೊಟ್ಟ. ಮುಂದುವರೆಯುವುದು. Thanks for watching. Keep subscribe.